ಭಾರತದ ಲೋಕಸಭಾ ಚುನಾವಣೆ ಮತ್ತು ಸರ್ಕಾರ ರಚನೆಯಲ್ಲಿ ಬ್ಯುಸಿಯಾಗಿದ್ದ ನಾವು ನಮಗೆ ಹತ್ತಿರವಾಗಿರುವ ಜಗತ್ತಿನ ಬಹಳಷ್ಟು ವಿಷಯಗಳನ್ನು ನಿರ್ಲಕ್ಷಿಸಿದ್ದೆವು ಅಥವಾ ಮರೆತಿದ್ದೆವು. ಅಂತಹ ಪ್ರಮುಖ ವಿಷಯಗಳಲ್ಲಿ ಒಂದು ಇಡೀ ಜಗತ್ತನ್ನು ಆಳಿದ ದೇಶದಲ್ಲಿ ನಡೆಯುತ್ತಿರುವ ಚುನಾವಣೆ, ಮತ್ತೊಂದು ಇಡೀ ಜಗತ್ತನ್ನು ಆಳಲು ಕುತಂತ್ರ ನಡೆಸುತ್ತಿರುವ ದೇಶದಲ್ಲಿಯ ಚುನಾವಣೆ. ಹೌದು, ಅಮೇರಿಕಾದ ಚುನಾವಣೆಗಳ ವಿಷಯಗಳನ್ನು ಅಷ್ಟೋ ಇಷ್ಟೋ ಭಾರತೀಯರಿಗೆ ತಲುಪ್ತಾ ಇತ್ತು. ಆದರೆ ಇಂಗ್ಲೆಂಡ್ನತ್ತ ಎಲ್ಲರೂ ಕಣ್ಣು ಬಿಚ್ಚಿ ನೋಡಿದ್ದು ನಿನ್ನೆ ಮೊನ್ನೆ ಅಷ್ಟೇ. ನಾವು ಭಾರತೀಯರು ಆ ಬ್ರಿಟಿಷ್ ದೇಶದ ಚುನಾವಣೆಯ ಬಗ್ಗೆ ಯಾಕೆ ಕುತೂಹಲ ಇಟ್ಕೊಂಡಿರಬೇಕು ಅಂದರೆ, ಅಲ್ಲಿ ಸೋತಿರುವುದು ಭಾರತೀಯ ಸಂಜಾತ ಪ್ರಧಾನಿಯ ನೇತೃತ್ವದ ಪಕ್ಷ, ಅಲ್ಲಿ ಸೋತಿರುವುದು ಇಲ್ಲಿಯ BJPಯನ್ನೇ ಹೋಲುವ ಪಕ್ಷ, ಅಲ್ಲಿ ಸೋತಿರುವುದು ಗಾಜಾದ ಮೇಲೆ ದಾಳಿ ನಡೆಸಲು ಇಸ್ರೇಲಿಗೆ ಪ್ರೇರೇಪಿಸುವ ಪಕ್ಷ. ಅದಕ್ಕಿಂತ ಮಹತ್ವದ ವಿಷಯ ಅಂದರೆ ಅಲ್ಲಿ ಗೆದ್ದಿರುವುದು ಫೆಲಿಸ್ತೀನ್. ಹೌದು, ಫೆಲೆಸ್ತೀನ್ ಪರ ನಿಲುವನ್ನು ಹೊಂದಿರುವ 5 ಪಕ್ಷೇತರ ಅಭ್ಯರ್ಥಿಗಳು. ಬ್ರಿಟನ್ ಚುನಾವಣೆಯಲ್ಲಿ ಲೇಬರ್ ಪಕ್ಷದ ಮಾಜಿ ನಾಯಕ ಜೆರೆಮಿ ಕೋರ್ಬಿನ್ ಸೇರಿದಂತೆ ಫೆಲಿಸ್ತೀನ್ ಪರ ನಿಲುವು ಹೊಂದಿರುವ 5 ಪಕ್ಷೇತರರು ಗೆದ್ದಿದ್ದಾರೆ. ಗಾಜಾದ ಮೇಲೆ ಇಸ್ರೇಲ್ ಮಾಡಿದ ಆಕ್ರಮಣ ಇದೆಯಲ್ಲ, ಅದು ಯುನೈಟೆಡ್ ಕಿಂಗ್ಡಮ್ನ ಈ ಬಾರಿಯ ಸಾರ್ವತ್ರಿಕ ಚುನಾವಣೆಯ ಪ್ರಮುಖ ವಿಷಯವಾಗಿತ್ತು. ಲಿಸ್ಟರ್ ಸೌತ್ನಲ್ಲಿ ಶೌಕತ್ ಆದಮ್, ಬರ್ಮಿಂಗ್ಹ್ಯಾಮ್ನಲ್ಲಿ ಪೆರ್ರಿ, ಬಾರ್ನಲ್ಲಿ ಅಯೂಬ್ ಖಾನ್, ಬ್ಲಾಕ್ ಬರ್ನಲ್ಲಿ ಅದ್ನಾನ್ ಹುಸೇನ್ ಮತ್ತು ಡ್ಯೂಸ್ಬರಿ ಮತ್ತು ಬಾರ್ಟಿಯಲ್ಲಿ ಇಕ್ಬಾಲ್ ಮೊಹಮ್ಮದ್ ಇವರು ಗೆದ್ದಿದ್ದಾರೆ. ಇಷ್ಟು ಮಾತ್ರವಲ್ಲ, ಫೆಲಿಸ್ತೀನ್ ಪರ ನಿಲುವನ್ನು ಹೊಂದಿರುವಂತಹ ಅಭ್ಯರ್ಥಿಗಳು ಕಠಿಣ ಸ್ಪರ್ಧೆಯನ್ನು ಒಡ್ಡಿದ್ದಾರೆ. ಇಲ್ಫೋರ್ಡ್ ನಾರ್ತ್ನ ಸ್ವತಂತ್ರ ಅಭ್ಯರ್ಥಿ ಲಿನ್ನೆ ಮೊಹಮ್ಮದ್ ಇವರು 32.2% ಮತಗಳನ್ನು ಗಳಿಸಿದ್ದಾರೆ. ಇವರು ಎರಡೂ ಪಕ್ಷಗಳ ಪ್ರಾಬಲ್ಯಕ್ಕೆ ಸವಾಲು ಹಾಕಿದ್ದಾರೆ. 528 ಮತಗಳ ಅಲ್ಪ ಮತಗಳ ಅಂತರದಿಂದ ಇವರು ಸೋತಿದ್ದಾರೆ. ಯುದ್ಧ ವಿರೋಧಿ ಬ್ರಿಟನ್ ಮತದಾರರು ತಮ್ಮ ಆಕ್ರೋಶವನ್ನು ತೋರ್ಪಡಿಸಿದ್ದಾರೆ. ಹಾಗೆಂದು ಇದೊಂದೇ ಯುನೈಟೆಡ್ ಕಿಂಗ್ಡಮ್ನ ಪ್ರಮುಖ ವಿಷಯ ಆಗಿತ್ತು ಅಂದ್ಕೊಳ್ಬೇಕಾಗಿಲ್ಲ. ಅಬ್ ಕಿ ಬಾರ್ 400 ಪಾರ್ ಅಂತ ನರೇಂದ್ರ modi ಮತ್ತು BJPಯವರು ಇಲ್ಲಿ ಪ್ರಚಾರ ಮಾಡುತ್ತಿದ್ದರೆ, ಅಲ್ಲಿ 400 ಪಾರ್ ಮಾಡಿದ್ದು modi ಯ ಮನಸ್ಥಿತಿಗೆ ಭಿನ್ನವಾದ ಪಕ್ಷ. ಬ್ರಿಟನ್ನಲ್ಲಿ 650 ಸಂಸದೀಯ ಸ್ಥಾನಗಳಲ್ಲಿ ಲೇಬರ್ ಪಕ್ಷ 410 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅಲ್ಲಿಯ BJPಯ ಮನಸ್ಥಿತಿಯ ರಿಷಿ ಸುನಕ್ ನೇತೃತ್ವದ ಕನ್ಸರ್ವೇಟಿವ್ ಪಾರ್ಟಿಗೆ ದೊಡ್ಡ ಪೆಟ್ಟು ನೀಡಿದೆ. ಚುನಾವಣೆಯ ಸಾಧನೆಯಲ್ಲಿ ಸುನಕ್ ರವರು ಬ್ರಿಟನ್ ಇತಿಹಾಸದಲ್ಲಿ ಅತ್ಯಂತ ಕನಿಷ್ಠ ಯಶಸ್ಸು ಸಾಧಿಸಿದ ಪ್ರಧಾನಿ ಎಂಬ ಕೆಟ್ಟ ದಾಖಲೆಗೆ ಪಾತ್ರರಾಗಿದ್ದಾರೆ.
ಇಲ್ಲಿ ಹೇಗೆ BJPಯವರು congress ಮುಕ್ತ ಭಾರತ ಅಂತ ಹೇಳ್ತಾ ಇದ್ರೋ, ಅಲ್ಲಿ ಈಗ ಆಡಳಿತದಲ್ಲಿ ಇದ್ದ ಕನ್ಸರ್ವೇಟಿವ್ ಪಾರ್ಟಿಯವರು ಲೇಬರ್ ಪಕ್ಷ ಮುಕ್ತ ಬ್ರಿಟನ್ ಮಾಡಲು ಹೊರಟಿದ್ದರು. ಇಂಥದ್ದೇ ಮನಸ್ಥಿತಿಯನ್ನು ಜನರಲ್ಲಿ ಬಿತ್ತುವಲ್ಲಿ ಯಶಸ್ವಿ ಕೂಡ ಆಗಿದ್ದರು. ಆದ್ದರಿಂದಲೇ ಕಳೆದ 14 ವರ್ಷಗಳಿಂದ ಲೇಬರ್ ಪಕ್ಷಕ್ಕೆ ಅಲ್ಲಿ ತಲೆ ಎತ್ತಲು ಸಾಧ್ಯವಾಗಿರಲಿಲ್ಲ. ಅದೇನೇ ಇದ್ದರೂ ಬ್ರಿಟಿಷ್ ಜನರು ಹೆಚ್ಚಿನವರು ಅದರಲ್ಲಿ ಫೆಲೆಸ್ತೀನಿಯರ ಜನರೊಂದಿಗೆ ಬೇಷರತ್ತಾಗಿ ನಿಲ್ಲುವ ಅಭ್ಯರ್ಥಿಗಳಿಗೆ ಮತ ಹಾಕಲು ನಿರ್ಧರಿಸಿ ಅವರ ಗೆಲುವು ಖಚಿತಪಡಿಸಿದ್ದಾರೆ. ಫೆಲೆಸ್ತೀನ್ ಪರ ಅಭ್ಯರ್ಥಿಗಳು ಗೆದ್ದುಕೊಂಡ ಸೀಟುಗಳು ಲೇಬರ್ ಪಕ್ಷದ ಭದ್ರಕೋಟೆಗಳು ಆಗಿದ್ದವು ಎಂಬುದು ವಿಶೇಷ. ಭಾರತೀಯನೊಬ್ಬ ಪ್ರಧಾನಿಯಾಗಿರುವ ಭಾರತವನ್ನು ಆಳಿದ ದೇಶದ ಚುನಾವಣೆ ನಾವು ಕುತೂಹಲದಿಂದ ನೋಡಬೇಕಿತ್ತು. modi ಮತ್ತು rahul gandhi ಯ ಈ ಜುಗಲ್ಬಂದಿಯಲ್ಲಿ ಮುಳುಗಿದ್ದ ನಾವು ಇದು ನಮಗೆ ಕಣ್ಣಿಗೆ ಕಾಣಲಿಲ್ಲ, ನೆನಪು ಕೂಡ ಆಗಲಿಲ್ಲ. ಯುನೈಟೆಡ್ ಕಿಂಗ್ಡಮ್ ಎಂದು ಹೆಸರಿಸಿಕೊಳ್ಳುವ ಜಗತ್ತನ್ನೇ ಆಳಿದ ಬ್ರಿಟಿಷ್ ರಾಜ್ಯವನ್ನು ಭಾರತೀಯ ಸಂಜಾತನೊಬ್ಬ 1.25 ವರ್ಷ ಆಳಿದ ಎಂಬುದೇ ನಮಗೆ ಹೆಮ್ಮೆಯ ವಿಷಯ. ಭಾರತೀಯ ಸಂಜಾತನಾಗಿಯೂ ಭಾರತೀಯ ಅಳಿಯನಾಗಿಯೂ ರಿಷಿ ಸುನಕ್ ಭಾರತಕ್ಕೆ ಪ್ರಯೋಜನವಾಗುವಂಥದ್ದು ಏನು ಮಾಡಿದರು ಅಂದರೆ ಅದರಲ್ಲಿ ಏನೂ ಕಾಣೋದಿಲ್ಲ. ಕನಿಷ್ಠ ಇಂಗ್ಲೆಂಡ್ನಲ್ಲಿರುವ ಭಾರತೀಯರಿಗಾದರೂ ಏನಾದರೂ ಮಾಡಿದ್ರಾ ಅಂದರೆ ಅದು ಕೂಡ ಕಾಣ್ತಾ ಇಲ್ಲ. ಯುನೈಟೆಡ್ ಕಿಂಗ್ಡಮ್ ಬ್ರಿಟಿಷ್ ರಾಜ್ಯದಲ್ಲಿ ಕೇವಲ ಹಿಂದೂಗಳೇ ಎನಿಸುವ 11 ಲಕ್ಷ ಭಾರತೀಯರಿದ್ದಾರೆ. ಭಾರತದ ಉಳಿದ ಜಾತಿ ಧರ್ಮದವರು ಇನ್ನೂ 5 ಲಕ್ಷ ಇದ್ದಾರೆ. ಅವರಿಗಾಗಿಯೂ ರಿಷಿ ಸುನಕ್ ಏನನ್ನೂ ಮಾಡಲಿಲ್ಲ ಎಂಬ ಆರೋಪ ಇದೆ. ನಾವು ಹೇಳಲು ಹೊರಟಿದ್ದು ಯುನೈಟೆಡ್ ಕಿಂಗ್ಡಮ್ನ ಚುನಾವಣೆ ವಿಷಯ. ಹೀಗೆ ಇರಲಿ ಅಂತ ಅಲ್ಲಿಯ ಭಾರತೀಯ ವಿಷಯವನ್ನು ಪ್ರಸ್ತಾಪಿಸಿದೆ. ರಿಷಿ ಸುನಕ್ ಆಡಳಿತ ನಡೆಸಿದ್ದು 15 ತಿಂಗಳು. ಆದರೂ ಅಲ್ಲಿ ಹದಗೆಟ್ಟಿದ್ದ ಆರ್ಥಿಕ ಸ್ಥಿತಿಯನ್ನು ತಹಬಂದಿಗೆ ತರಲು ಶ್ರಮಿಸಿದ್ದಾರೆ ಮತ್ತು ಅದರಲ್ಲಿ ಅಲ್ಪಮಟ್ಟಿನ ಯಶಸ್ಸನ್ನೂ ಕೂಡ ಸಾಧಿಸಿದ್ದಾರೆ. ಈ ಯಶಸ್ಸಿನ ವಿಶ್ವಾಸವೇ ಅವರು ಲಘು ಬಗೆಯಲ್ಲಿ ಚುನಾವಣೆಗೆ ಹೋಗುವಂತೆ ಮಾಡಿತ್ತು. ವಾಸ್ತವದಲ್ಲಿ ಯುನೈಟೆಡ್ ಕಿಂಗ್ಡಮ್ನಲ್ಲಿ ಡಿಸೆಂಬರ್ ಕೊನೆಯಲ್ಲಿ ಚುನಾವಣೆ ನಡೆಯಬೇಕಿತ್ತು ಮತ್ತು 2025ರಲ್ಲಿ ಹೊಸ ಸರ್ಕಾರ ರಚನೆಯಾಗಬೇಕಿತ್ತು. ರಿಷಿ ಸುನಕ್ 3 ಮಹತ್ವದ ಕಾರಣಗಳಿಂದಾಗಿ 6 ತಿಂಗಳು ಮೊದಲು ಚುನಾವಣೆಗೆ ಹೋದರು. ಆದರೆ ಅತಿ ಆಸೆ ಗತಿಗೇಡು ಅಂತಾರಲ್ಲ, ಹಾಗಾಯಿತು ಅವರ ಸ್ಥಿತಿ. 6 ತಿಂಗಳು ಮೊದಲೇ ಚುನಾವಣೆ ಮಾಡಿದರೆ ವಿರೋಧ ಪಕ್ಷಗಳಿಗೆ ಚುನಾವಣೆಗೆ ಸಿದ್ಧತೆ ಮಾಡಲು ಆಗಲ್ಲ ಎಂಬುದು ಅವರ ಮೊದಲ ನಿರೀಕ್ಷೆಯಾಗಿತ್ತು. ಎರಡನೆಯದು, ಅತಿಯಾದ ಬೆಲೆ ಏರಿಕೆಯಿಂದ ತತ್ತರಿಸಿದ್ದ ಬ್ರಿಟನ್ ದೇಶವನ್ನು ಆರ್ಥಿಕ ಸುಧಾರಣೆಯತ್ತ ತಂದ ಶ್ರೇಯ ನನ್ನದು ಎಂದು ನಂಬಿದ್ದ ರಿಷಿ ಸುನಕ್, ಇದು ವಾಸ್ತವ ಕೂಡ, ಇದರ ಅನುಕಂಪ ನನ್ನ ಮೇಲೆ ಜನರು ತೋರುತ್ತಾರೆ ಅಂದ್ಕೊಂಡಿದ್ದರು. ಆದರೆ ಅದು ದುರಾಸೆಯಾಯಿತು. ಅದಕ್ಕಿಂತ ದೊಡ್ಡ ಮತ್ತು ಮಹತ್ವದ ಕಾರಣ ತನ್ನ ಅಸ್ತಿತ್ವದ ಪ್ರಶ್ನೆ. ರಿಷಿ ಸುನಕ್ರಿಗೆ ಅವರದೇ ಪಕ್ಷದಲ್ಲಿ ವಿರೋಧಿಗಳು ಹುಟ್ಕೊಂಡಿದ್ದರು. ಇನ್ನೂ ಇರುವ 6 ತಿಂಗಳು ಕೂಡ ಅವರನ್ನು ಅಧಿಕಾರದಲ್ಲಿ ಇರಲಿಕ್ಕೆ ಬಿಡಬಾರ್ದು ಎನ್ನುವ ಧ್ವನಿ ದೊಡ್ಡ ಪ್ರಮಾಣದಲ್ಲಿ ಎದ್ದಿತ್ತು. ನಾನು ಅಧಿಕಾರ ಬಿಟ್ಟುಕೊಟ್ಟರೆ ಮತ್ತೆ ಪ್ರಧಾನಿ ಆಗುವ ಅವಕಾಶ ನನಗೆ ಸಿಗಲ್ಲ, ಬದಲಿಗೆ ನನ್ನದೇ ನೇತೃತ್ವದಲ್ಲಿ ಚುನಾವಣೆ ನಡೆದು ಮತ್ತೆ ನಾವು ಗೆದ್ದುಬಿಟ್ರೆ ನಮ್ಮನ್ನು ಪ್ರಶ್ನಿಸುವವರು ಯಾರೂ ಇರುವುದಿಲ್ಲ, ಅವರ ಬಾಯಿ ಕೂಡ ಮುಚ್ಚಿಸಬಹುದು ಅಂತ ಅವರು ಅಂದ್ಕೊಂಡಿದ್ರು. ಆದರೆ ಋಷಿ ಸುನಕ್ ದುರಾದೃಷ್ಟ ನೋಡಿ, ಅವರೇ ಬಾಯಿ ಮುಚ್ಚಿಕೊಂಡು ಹೋಗುವ ಸ್ಥಿತಿ ಬಂದಿದೆ.
ಸೂರ್ಯ ಉದಯಿಸುವ ಮತ್ತು ಸೂರ್ಯಾಸ್ತದ ಪ್ರದೇಶಗಳನ್ನು, ಅಂದರೆ ಜಗತ್ತಿನಲ್ಲಿ ಸೂರ್ಯ ಉದಯಿಸುವ ಪ್ರದೇಶ ಯಾವುದಿದೆ ಮತ್ತು ಸೂರ್ಯಾಸ್ತ ಆಗುವ ಪ್ರದೇಶ ಇದೆ, ಇವೆಲ್ಲವನ್ನ ಆಡಳಿತ ಮಾಡಿದ ಶ್ರೇಯ ಇರುವ ಯುನೈಟೆಡ್ ಕಿಂಗ್ಡಮ್ನಂತಹ ರಾಷ್ಟ್ರ ಇವತ್ತು ಆರ್ಥಿಕ ಸಂಕಷ್ಟದ ಸ್ಥಿತಿಯಲ್ಲಿದೆ. ಆದರೂ ಅದು ಅಭಿವೃದ್ಧಿ ಹೊಂದಿದ ದೇಶವೇ ಆಗಿದೆ. ನಾವು ಇನ್ನೂ ಅಭಿವೃದ್ಧಿ ಹೊಂದುತ್ತಿರುವ, ನಾವು ಅಂದರೆ ಭಾರತೀಯರು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಪಟ್ಟಿಯಲ್ಲೇ ಇದ್ದೇವೆ. ಅಲ್ಲಿ ಹೇಗೆ ಚುನಾವಣೆ ನಡೀತದೆ ಮತ್ತು ಇಲ್ಲಿ ಹೇಗೆ ಚುನಾವಣೆ ನಡೀತದೆ ಅಂದರೆ ಕಂಪೇರ್ ಮಾಡೋದಾದರೆ ಅಲ್ಲಿ ಈಗಲೂ ಬ್ಯಾಲೆಟ್ ಪೇಪರ್ನಲ್ಲಿಯೇ ಚುನಾವಣೆ ನಡೀತಾ ಇದೆ. ನಾವು EVM ಬಳಸಿ ಹೆಮ್ಮೆ ಪಡ್ತಾ ಇದ್ದೇವೆ. ಅಲ್ಲಿಯೂ 18 ವರ್ಷ ಮೀರಿದವರಿಗೆ ಮತದಾನದ ಹಕ್ಕಿದೆ. ಒಂದೇ ಒಂದು ವಿಶೇಷ ಅಂದರೆ ಮತದಾನವಾದ ಮರುದಿನವೇ ಅಲ್ಲಿ ಮತಎಣಿಕೆ ಮತ್ತು ಫಲಿತಾಂಶ ಎರಡೂ ಕೂಡ ಆರಂಭವಾಗ್ತದೆ. ಭಾರತದ ಸಂಸದೀಯ ವ್ಯವಸ್ಥೆ ಬ್ರಿಟನ್ನಿಂದಲೇ ಕಾಪಿ ಪೇಸ್ಟ್ ಮಾಡಿರುವಂಥದ್ದು. ಆದರೆ ಇಲ್ಲಿ ದೇಶದ ಸುಪ್ರೀಂ ಎನಿಸುವ ನೆಪಕ್ಕಷ್ಟೇ ಇರಲಿ ರಾಷ್ಟ್ರಪತಿಯನ್ನು ಚುನಾವಣೆ ಮೂಲಕ ಆಯ್ಕೆ ಮಾಡ್ತೇವೆ. ಆದರೆ ಅಲ್ಲಿ ರಾಣಿಯೇ ಸುಪ್ರೀಂ. ಇದು ಬ್ರಿಟನ್ ಚುನಾವಣೆಯ ಹಿನ್ನೆಲೆಯಲ್ಲಿ ಒಂದಿಷ್ಟು ಮಾಹಿತಿ, ವಿಶ್ಲೇಷಣೆ ಮತ್ತೆ ಇದೆ, ನೋಡೋಣ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.